ನಮಸ್ಕಾರ ಸ್ನೇಹಿತರೆ, ದುನಿಯಾ ವಿಜಯ್ ಈಗ ಭೀಮಾ ಸಿನಿಮಾದ ಸೂಪರ್ ಹಿಟ್ ಆಗಿರೋ ಖುಷಿಲಿದ್ದಾರೆ. ಅವರ ಅಭಿಮಾನಿಗಳಂತೂ ಕೇಳಲೇಬೇಡಿ, ಈ ಗೆಲುವನ್ನ ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆದರೆ ಇದೀಗ ಹೊಸ ಸಂಚಲನ ಸೃಷ್ಟಿಸಿರೋ ಸುದ್ದಿ ಅಂದ್ರೆ ಕೀರ್ತಿ ಪಟೋಡಿ ಮತ್ತು ದುನಿಯಾ ವಿಜಯ್ ಬೇರೆ ಬೇರೆ ಆಗ್ತಿದ್ದಾರೆ, ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ. ಅಷ್ಟಕ್ಕೂ ಕೀರ್ತಿ ಗೌಡ ವಿಜಯ್ ಅವರ ಭೀಮಾ ಸಿನಿಮಾದ ಸಕ್ಸಸ್ ಮೀಟಲ್ಲಿ ಕಾಣಿಸ್ಕೊಂಡಿಲ್ಲ ಯಾಕೆ? ವಿಜಯ್ ಮತ್ತು ಕೀರ್ತಿ ಗೌಡ ನಿಜವಾಗ್ಲೂ ದೂರ ಆದ್ರ? ಎಲ್ಲ ಪ್ರಶ್ನೆಗೂ ಉತ್ತರ ಹೇಳ್ತೀವಿ ಬನ್ನಿ. ಕೆಲ ವರ್ಷದ ಹಿಂದೆ ದುನಿಯಾ ವಿಜಯ್ ಅವರು ನಾಗರತ್ನ ಅವರಿಂದ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ನಂತರ ಕೀರ್ತಿ ಪಟೋಡಿ ಅವರನ್ನ ಮದುವೆ ಆಗಿದ್ದಾರೆ ಅನ್ನೋ ಸುದ್ದಿ ಹಬ್ಬಿತ್ತು. ಇವರಿಬ್ಬರ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಸಿತ್ತು. ಇವರಿಬ್ರು ಮದುವೆ ಆಗಿದ್ದಾರೆ ಅನ್ನೋ ಬಗ್ಗೆ ಜನರು ಕೂಡ ಸಾಕಷ್ಟು ಚರ್ಚೆ ಮಾಡಿದ್ರು. ಅದೆಲ್ಲ ಬಿಡಿ, ದುನಿಯಾ ವಿಜಯ್ ಅವರ ಸಲ್ಗಾ ಸಿನಿಮಾ ಸೂಪರ್ ಹಿಟ್ ಆಗಿ ದುನಿಯಾ ವಿಜಯ್ ಅವರಿಗೆ ಹೊಸ ಸಿನಿಮಾಗೆ ಮತ್ತೆ ಚಾನ್ಸ್ ಸಿಗತ್ತೆ ಅನ್ಬೇಕಾದ್ರೆ ಕೀರ್ತಿಗೌಡ ಅವರು ದುನಿಯಾ ವಿಜಯ್ ಅವರನ್ನ ಸಾಕಷ್ಟು ಹೊಗಳಿದ್ರು. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆಯ ಹೀರೋ ನೀನು ಅಂತ ಹೇಳ್ತಾ ಇದ್ರು. ಅಷ್ಟೇ ಅಲ್ಲದೆ ದುನಿಯಾ ವಿಜಯ್ ಅವರ ಬೆನ್ನಿಗೆ ನಿಂತು ಬೆಂಬಲ ಕೂಡ ನೀಡಿದ್ರು. ಆದ್ರೆ ಇದೀಗ ಆಗಿರೋದೇ ಬೇರೆ. ಕೆಲ ದಿನದ ಹಿಂದಷ್ಟೇ ಬಿಡುಗಡೆ ಆಗಿದಂತಹ ವಿಜಯ್ ಅವರು ಅಭಿನಯಿಸಿ ನಿರ್ದೇಶನ ಮಾಡಿದಂತಹ ಭೀಮಾ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿತ್ತು. ಹಾಗಿದ್ರೂ ಕೂಡ ಕೀರ್ತಿಗೌಡ ಅವರು ವಿಜಯ್ ಜೊತೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಈ ಸಿನಿಮಾದ ಬಗ್ಗೆ ಯಾವುದೇ ಹೇಳಿಕೆ ಕೂಡ ನೀಡಿಲ್ಲ. ಅಷ್ಟೇ ಅಲ್ಲ, ದುನಿಯಾ ವಿಜಯ್ ಅವರ ಈ ಸಿನಿಮಾಕ್ಕೆ ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ. ಹಾಗಾಗಿ ದುನಿಯಾ ವಿಜಯ್ ಮತ್ತು ಕೀರ್ತಿಗೌಡ ದೂರ ಆಗಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ. ಈ ಬಗ್ಗೆ ದುನಿಯಾ ವಿಜಯ್ ಅವರ ಫ್ಯಾನ್ಸ್ ಕೂಡ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ದಾರೆ. ಇನ್ನು ಕೆಲವೊಂದು ಮೂಲಗಳ ಪ್ರಕಾರ ಹೇಳೋದಾದ್ರೆ, ಕೋರ್ಟಿನಲ್ಲಿ ಅರ್ಜಿ ಸಲ್ಲಿಸಿದ್ದ ದುನಿಯಾ ವಿಜಯ್ ಮತ್ತು ನಾಗರತ್ನ ಅವರ ಡೈವೋರ್ಸ್ ಕೋರ್ಟ್ ಒಪ್ಪಿಲ್ಲ, ರಿಜೆಕ್ಟ್ ಮಾಡಿದ್ರಿಂದ ಕೀರ್ತಿ ಬೇಸರವಾಗಿದ್ದಾರೆ ಅನ್ನೋದಾಗಿ ಹೇಳಲಾಗ್ತಿದೆ. ಒಟ್ಟಲ್ಲಿ ಅದೇನೇ ಇರಲಿ, ಭೀಮಾ ಸಿನಿಮಾದ ಮೂಲಕ ದುನಿಯಾ ವಿಜಯ್ ಕಮ್ಬ್ಯಾಕ್ ಮಾಡಿದ್ದಾರೆ. ಕನ್ನಡಕ್ಕೊಂದು ಉತ್ತಮ ಚಿತ್ರ ನೀಡಿ ಕನ್ನಡಿಗರ ಮನ ಗೆದ್ದಿದ್ದಾರೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.